Welcome to Raghu education forum YouTube channel. Very important update ಇವತ್ತು. ನಿಮ್ಮ ಬಳಿ ಒಂದು ಐದು ನಿಮಿಷ ಟೈಮ್ ಇದ್ದರೆ ಸೊ ದಯಮಾಡಿ ಈ ಒಂದು ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಹೇಳ್ತಾ, ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಈಗ ಇವತ್ತಿನ ವಿಡಿಯೋ ತಮ್ಮಲ್ಲಿ ನೋಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂತ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಇನ್ನು ಮುಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಬಿ ಎಡ್ ಕಡ್ಡಾಯವಲ್ಲ, supreme court ಮಹತ್ವದ ತೀರ್ಪು ಅಂತ ಇದೆ. ಇದು ಯಾವುದೋ ಹಳೆ update ಅಲ್ಲ, ಡೇಟ್ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿ eight September two thousand twenty four ಅಂತ ಇದೆ. ಸೊ ಲೇಟೆಸ್ಟ್ updates ಇದು. ಏನು ಹೇಳಿದಾರೆ ಈಗ supreme court ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ. ಈಗ ಇದು ಒಂದಷ್ಟು ಚರ್ಚೆಗಳಾಗಿತ್ತು, ಇದು compulsory ಮಾಡಬೇಕು ಹಾಗೆ ಹೀಗೆ ಅಂತ. ಈಗ finally supreme court order pass ಮಾಡಿದೆ, ಜಡ್ಜ್ಮೆಂಟ್ ಪಾಸ್ ಮಾಡಿದೆ. ಸೊ that is ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಯಾವುದೇ ಕಾರಣಕ್ಕೂ b.ed compulsory ಮಾಡುವಂಥ ಅಗತ್ಯ ಇಲ್ಲ, b.ed ಕಡ್ಡಾಯ ಅಲ್ಲ ಅಂತಕ್ಕಂಥ ಒಂದು ತೀರ್ಪನ್ನು ಅದು ಕೊಟ್ಟಿರುವಂಥದ್ದು. ಸೊ let's begins. ಒಂದೊಂದು ಪ್ಯಾರಾಗ್ರಾಫಿಂದ ನೋಡೋಣ ಈಗ ಏನು ಹೇಳಿದ್ದಾರೆ ಅಂತ ನೋಡಿ ಇಲ್ಲಿ. ಸೊ ವೆರಿ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಶಿಕ್ಷಣದಲ್ಲಿ ಪದವಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾನ್ಯವಾದ ಅರ್ಹತೆಯಲ್ಲ ಎಂದು ಪುನರ್ ಉಚ್ಚರಿಸಿದೆ. ನೋಡಿ, ಯಾವುದಕ್ಕೆ ಶಿಕ್ಷಣದಲ್ಲಿ ಪದವಿ ಅಂತಕ್ಕಂಥದ್ದು is ಅದು b.ed ಅಂತ ಹೇಳ್ತಾರೆ, ಅದನ್ನು ಅದನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾನ್ಯವಾದ ಅರ್ಹತೆಯಲ್ಲ ಎಂದು ಪುನರ್ ಉಚ್ಚರಿಸಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ಡಿಪ್ಲೊಮೊ ಅತ್ಯಗತ್ಯ ಅರ್ಹತೆ ಎಂದು ತಿಳಿಸಿದೆ. ನೋಡಿ, ಯಾವುದು ಪ್ರಾಥಮಿಕ ಶಿಕ್ಷಣದಲ್ಲಿ ಡಿಪ್ಲೊಮೊ ಅತ್ಯಗತ್ಯ ಅರ್ಹತೆ ಅಂತ ತಿಳಿಸಿದೆ. ಕನಿಷ್ಠ ವಿದ್ಯಾರ್ಹತೆ, that is D Ed ಅಂತ ಏನು ಕರಿತೀವಿ, ಅದು ಬೇಸಿಕ್ ಆಗಿರಬೇಕಾಗುತ್ತೆ, ಅದು ಬಹಳ ಪ್ರಮುಖವಾಗಿರುತ್ತೆ ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬಿ ಎಡನ್ನು compulsory ಮಾಡೋದು ಬೇಡ ಅಂತ ಇಲ್ಲಿ ಹೇಳಿರುವಂಥದ್ದು. ಸೊ ಹಾಗೇನೆ ಕಾಲ್ ಆಫ್ ಮಾಡ್ತೀನಿ, ಮತ್ತೊಂದಷ್ಟು updates ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ, ನ್ಯಾಯಮೂರ್ತಿಗಳಾದಂಥ ಅನಿರುದ್ಧ್ ಬೋಸ್ ಮತ್ತು ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಅವರನ್ನು ಒಳಗೊಂಡಂಥ ಪೀಠ Devesh Sharma versus Union of India two thousand twenty three I N S C seven zero four ಅದು ಕೇಸ್ ಒಂದು ಟೈಟ್ಲ್ ಅದು ಪ್ರಕರಣದಲ್ಲಿ ಹಿಂದಿನ ತೀರ್ಪನ್ನು ಉಳಿಸಿಕೊಂಡು ತೀರ್ಪನ್ನು ನೀಡಿದೆ. ಅಂದರೆ ಯಾವುದೇ ರೀತಿ ಚೇಂಜಸ್ ಮಾಡಿಲ್ಲ, ಹಳೆಯ ತೀರ್ಪು ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಇಲ್ಲಿ ಏನಾಗಿದೆ ಈಗ ಮತ್ತೆ ಅದನ್ನು ಪ್ರಕಟಗೊಳಿಸಿದ್ದಾರೆ ಅಂತ. ನೆಕ್ಸ್ಟು ಮತ್ತೊಂದು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಭಾರತೀಯ ಸಂವಿಧಾನದ ಇಪ್ಪತ್ತೊಂದು ಎ ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರ ಅಡಿಯಲ್ಲಿ ಖಾತ್ರಿಪಡಿಸಲಾದಂಥ ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣದ ಮೂಲಭೂತ ಹಕ್ಕು ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒಳಗೊಂಡಿರುತ್ತೆ ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಹಾಗಾಗಿ ಮಕ್ಕಳಿಗೆ ನೀಡಬೇಕಾದ ಗುಣಮಟ್ಟದ ಶಿಕ್ಷಣವನ್ನು ಸಹ ಒಳಗೊಂಡಿದೆ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಆಸ್ ಪರ್ ಕಾನ್ಸ್ಟಿಟ್ಯೂಷನ್ ರೂಲ್ಸನ್ನು ಅಪ್ಲೈ ಮಾಡಿ ಜಡ್ಜ್ಮೆಂಟ್ ಪ್ರಕಟ ಮಾಡಿರುವಂಥದ್ದು. ಇನ್ನು ಕೊನೆ ಕೊನೆ ಪ್ಯಾರಾಗ್ರಾಫಲ್ಲಿ, ಆದ್ದರಿಂದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಸಲು ಮೂಲಭೂತ ಶಿಕ್ಷಣದ ಮಿತಿಯನ್ನು ಹಾದು ಹೋಗದ ಕಾರಣ ಬಿ ಇ ಡಿ ಹೊಂದಿರುವವರು ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಒನ್ ಟು ಫೈವ್ಗೆ ಯಾವ ಎಜುಕೇಷನ್ ಬೇಕು ಅಥವಾ ಪ್ರೈಮರಿ ರಿಕ್ರೂಟ್ಮೆಂಟ್ಗೆ, so that is very important. ಅದಕ್ಕೆ ಬೇಸಿಕ್ ಆಗಿ ಏನು ಕನಿಷ್ಠ ವಿದ್ಯಾರ್ಹತೆ ಬೇಕು ಅದು compulsory ಆಗುತ್ತೆ. ಏಕೆಂದರೆ ಅವರಿಗೆ ಯಾವ ಪ್ರಮಾಣದಲ್ಲಿ ಹೇಗೆ ಆ ಒಂದು ಮಕ್ಕಳಿಗೆ ಪಾಠ ಪ್ರವಚನ ಮಾಡಬೇಕು, ಸ್ಕಿಲ್ಸನ್ನು ಯಾವ ರೀತಿ ಕಲಿಸಬೇಕು, ಆಕ್ಟಿವಿಟೀಸ್ ಬೇಸ್ ಆಗಿ ಅದರ ಬಗ್ಗೆ ಸ್ಕಿಲ್ಸ್ ಇರುತ್ತೆ. ಇನ್ನು ಹೈಯರ್ ಪ್ರೈಮರಿ ಲೆವೆಲಿಗೆ ಬಂದರೆ ಸಿಕ್ಸ್ ಟು ಏಯ್ಟ್ ಬಂದು ಅಲ್ಲಿ b.ed compulsory ಆಗಲೇಬೇಕು. ನಿಮಗೆಲ್ಲ ಗೊತ್ತೇ ಇದೆ. ಈಗ ಜಿ ಪಿ ಟಿಗೆಲ್ಲ I think T E T ಆದ ನಂತರದಲ್ಲಿ ಯಾರೆಲ್ಲ b.ed ಮಾಡಿದರೋ ಅವರಿಗೆ ಅವಕಾಶವನ್ನು ಮಾಡಿದರು ಪೇಪರ್ ಟು ಅಭ್ಯರ್ಥಿಗಳಿಗೆ ಆ ಸಿಕ್ಸ್ ಟು ಏಯ್ಟ್ ಟೀಚರ್ಸ್ ಆಗಲಿಕ್ಕೆ ಎಕ್ಸಾಮ್ ಕಾಲ್ಫರ್ ಮಾಡಿ. ಹಾಗಾಗಿ ಅವರಿಗೆ ಪ್ರತ್ಯೇಕವಾಗಿ ಸ್ಕಿಲ್ ಇರುತ್ತೆ ಸಿಕ್ಸ್ ಟು ಏಯ್ಟ್ ಟೀಚರ್ಸ್ಗೆ. ಸೊ ಅದನ್ನು ತಂದು ಇಲ್ಲಿ compulsory ಮಾಡಿದ್ರೆ ಅದು ಮಿಸ್ಮ್ಯಾಚ್ ಆಗುತ್ತೆ. ಎಲ್ಲೋ ಒಂದು ಕಡೆ ಅಷ್ಟು ಹೈಯರ್ ಪ್ರೈಮರಿ ಲೆವೆಲ್ ಅರ್ಹತೆ ಇದಕ್ಕೆ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಒಳಗೊಂಡು ಸೊ ಮಾನ್ಯ supreme court ಏನು ಮಾಡಿದೆ ಈಗ ಅದು ಈ ರೀತಿಯಾದಂಥ ತೀರ್ಪನ್ನು ಪ್ರಕಟ ಮಾಡಿದೆ. ಅಂದರೆ ಯಾವುದೇ ಕಾರಣಕ್ಕೂ ಬಿ ಎಡನ್ನು compulsory ಮಾಡೋದು ಬೇಡ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅಂತ, ಆಯಿತಾ. ಆದಾಗ್ಯೂ supreme court ತನ್ನ ನಿರ್ಧಾರವು ನಿರೀಕ್ಷಿತವಾಗಿ ಅನ್ವಯಿಸಿದೆ ಮತ್ತು ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ನೇಮಕಗೊಂಡ ಬಿ ಎಡ್ ಶಿಕ್ಷಕರನ್ನು ರಕ್ಷಣೆ ಮಾಡುತ್ತೆ ಅಂತ ನಿರ್ದೇಶನ ಮಾಡಿದೆ ಎಂದು ವರದಿ ಮಾಡಲಾಗಿದೆ. ನೋಡಿ, ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ಯಾರೆಲ್ಲ ನೇಮಕಗೊಂಡಿದ್ದಾರೆ ಆ ನೇಮಕಗೊಂಡಂಥ ಬಿ ಎಡ್ ಶಿಕ್ಷಕರನ್ನು ರಕ್ಷಿಸುತ್ತದೆ ಎಂದು ನಿರ್ದೇಶಿಸಿದೆ ಎಂದು ವರದಿಯಾಗಿದೆ ಅಂತ. ಸೊ ಫೈನಲಿ ತುಂಬ ಜನರಿಗೆ ಇದೊಂದು ಗೊಂದಲ ಇತ್ತು, ಯಾವುದು ಸತ್ಯ ಯಾವುದು ಸುಳ್ಳು, compulsory ಮಾಡಿದ್ದಾರೋ ಇಲ್ವೋ ಬಿ ಎಡನ್ನು, ಮತ್ತೆ ಯಾವ್ದು compulsory, ಏನು ಕತೆ, ಹಿಂಗೆಲ್ಲ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಬಟ್ ಈಗ ಫೈನಲಿ supreme court ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಬಿ ಎಡನ್ನು ಕಡ್ಡಾಯ ಮಾಡಲೇಬೇಡಿ ಅಂತಕ್ಕಂಥ ಜಡ್ಜ್ಮೆಂಟನ್ನು ಇಲ್ಲಿ ಪಾಸ್ ಮಾಡಾಗಿದೆ. ಭಾಳ ಪ್ರಮುಖವಾದಂಥ ಮಾಹಿತಿ ಅಂತ ಅನಿಸುತ್ತೆ ನನಗೆ ಅಪ್ಕಮಿಂಗ್ ರಿಕ್ರೂಟ್ಮೆಂಟ್ಸ್ಗೆ. ಹಾಗಾಗಿ ಇಮಿಡಿಯೇಟ್ ಈ ವಿಡಿಯೋ ನಿಮಗೆ ತಿಳಿಸಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.